ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 28. ಹಾಗೆಲ್ಲ ಹೇಳಬೇಡ ಚಿನ್ನ, ನಂಗಂತೂ ನೀನಿಲ್ಲದೆ ಇದ್ರೆ ಹೊತ್ತೇ ಹೋಗಲ್ಲ, ರಾತ್ರಿ ನಿದ್ದೆ ಬರಲ್ಲ, ತುಂಬ ಕಷ್ಟ ಆಗುತ್ತೆ. ಅಂತಹ ಪನಿಷ್ಮೆಂಟ್ ಅಂತೂ ಕೊಡಲೇಬೇಡ. ಇನ್ನು ಆಫೀಸ್ಗೆ ಹೋಗಿ ಬರೋ ತನಕ ನೆನಪಲ್ಲಿಟ್ಕೊಳ್ಳೋಕೆ ಏನಾದರೂ ಕೊಡು ಎಂದು ಹೇಳಿ ಅವಳಿಂದ ಮುತ್ತು ಕಸಿದುಕೊಳ್ಳುತ್ತಿದ್ದ ಇಶಾನ್. ಅವನಿಂದ ಬಿಡಿಸಿಕೊಂಡು ದಿಯಾ ಕೆಳಗಿಳಿದು ಹೋದಳು. ವೆರಿ ಗುಡ್ ಮಾರ್ನಿಂಗ್ ದಿಶಾ, ಅವಳಿನ್ನೂ ಎದ್ದಿಲ್ಲ, ನಿದ್ದೆ ಮಾಡ್ತಾ ಇದ್ದಾಳೆ ಎಂದು ಇಶಾನ್ ಹೇಳಿದಾಗ ದಿಶಾಗೆ ಅತ್ಯಾಶ್ಚರ್ಯವಾಗಿತ್ತು. ಭಾವ, ಅವಳಿನ್ನೂ ಎದ್ದಿಲ್ವಾ? ಅಂದ್ರೆ ಸೂರ್ಯ ಇವತ್ತು ಪೂರ್ವದಲ್ಲಲ್ಲ ಪಶ್ಚಿಮದಲ್ಲಿ ಉದಯಿಸಿದ್ದಾನೆ ಅನ್ಸುತ್ತೆ ಎಂದು ಮೆಲುವಾಗಿ ನಕ್ಕಳು. ಮೆಲುದನಿಯಲ್ಲಿ ಇಶಾನ್ ಮಾತಾಡುತ್ತಿದ್ದರೂ ದಿಯಾಗೆ ಎಚ್ಚರವಾಗಿತ್ತು. ಬೆಳಗ್ಗೆ ಅವಳು ಕಣ್ಣು ಬಿಟ್ಟಾಗ ಇಶಾನ್ನ ಎದೆಯಲ್ಲಿ ತಲೆಯಿಟ್ಟು ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದು ಅರಿವಾಯಿತು ದಿಯಾಗೆ. ಅವನು ಅವಳಿಗೆ ತೊಂದರೆ ಆಗಬಾರದು ಎಂದು ಮೆಲುದನಿಯಲ್ಲಿ ಯಾರೊಂದಿಗೋ ಸಂಭಾಷಿಸುತ್ತಿರುವುದು ಕಾಣಿಸಿತ್ತು. ಅವಳು ಅವನ ಮೇಲೆ ಇದ್ದಳಲ್ಲ. ಫೋನ್ನಲ್ಲಿ ದಿಶಾಳ ಸ್ವರ ಕೇಳಿಸಿದಾಗ ಅವಳಿಗೆ ನಿಜವಾಗಿಯೂ ಆಶ್ಚರ್ಯವಾಗಿತ್ತು. ಛೇ, ಎಂತಹ ಕೆಲಸ ಆಗೋಯ್ತು, ತಾನು ಎಷ್ಟು ಹೊತ್ತು ಮಲಗಿಬಿಟ್ಟೆ, ಅದು ಇಶಾನ್ನ ಎದೆ ಮೇಲೆಯೇ ಮಲಗಿಬಿಟ್ಟೆನಲ್ಲ. ಅವನಾದರೂ ತನ್ನನ್ನು ಎಬ್ಬಿಸಬಾರದಾಗಿತ್ತಾ? ರಾತ್ರಿ ತುಂಬಾ ಲೇಟಾಗಿತ್ತಲ್ಲ, ಆಯಾಸವೂ ಆಗಿತ್ತು. ಅವನ ಎದೆಗೊರಗಿ ಮಲಗಿದ ತಕ್ಷಣವೇ ನಿದ್ದೆ ಬಂದು ಬಿಟ್ಟಿದ್ದಿರಬೇಕು. ಅವನಿಗೂ ಸಾಕಾಗಿತ್ತೇನೋ, ಅವನೂ ಆಗ ನಿದ್ದೆ ಮಾಡಿರಬಹುದು. ಸಂಕೋಚವಾಗಿತ್ತು ದಿಯಾಗೆ. ಹಿಂದಿನ ದಿನ ರಾತ್ರಿಯ ಸಿಹಿ ನೆನಪು ಬರುತ್ತಲೇ ಅವಳ ಮೈಯಲ್ಲಿದ್ದ ರಕ್ತವೆಲ್ಲ ಮುಖಕ್ಕೆ ಬಂದಂತಾಗಿ ಮುಖ ಕೆಂಪೇರಿತ್ತು. ಆ ಮಧುರ ಯಾತನೆಯ ನೆನಪಾಗಿ ಅವಳ ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಒಮ್ಮೆಲೆ ಮಲಗಿದಲ್ಲಿಂದ ಕತ್ತೆತ್ತಿ ನೋಡಲು ಬೆಳ್ಳನೆ ಬೆಳಕಾಗಿದೆ. ಆ ಬಳಿಕವೇ ಅವಳು ಗೋಡೆಯಲ್ಲಿದ್ದ ಗಡಿಯಾರವನ್ನು ನೋಡಿದ್ದು. ನೋಡುತ್ತಾಳೆ, ಗಂಟೆ 8 ಕಳೆದಿದೆ. ತಾನು ಇಷ್ಟು ಹೊತ್ತು ಇಲ್ಲಿಯೇ ಮಲಗಿದ್ದೇನೆಯೇ? ಮತ್ತೆ ದಿಶಾ ಯಾಕಾಗಿ ಇಶಾನ್ಗೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ಕರೆ ಮಾಡಿದ್ದಾಳೆ? ಇಶಾನ್ ತಾನು ಇನ್ನೂ ಎದ್ದಿಲ್ಲದ ವಿಚಾರವನ್ನು ಅವಳಿಗೆ ತಿಳಿಸಿದ್ದಾನೆ. ಅದನ್ನು ತಿಳಿದು ಅವಳು ತನ್ನನ್ನು ಖಂಡಿತ ಗೋಳು ಹೊಯ್ದುಕೊಳ್ಳದೆ ಬಿಡುವುದೇ ಇಲ್ಲ ಎಂದು ಅರಿವಾಗಿ ಇನ್ನು ಅವಳನ್ನು ಎದುರಿಸುವುದಾದರೂ ಹೇಗೆ ಎಂದು ಯೋಚಿಸತೊಡಗಿದಳು. ಆಗ ದಿಶಾ ಮತ್ತು ಇಶಾನ್ ನಡುವೆ ಸಂಭಾಷಣೆ ನಡೆಯುತ್ತಿತ್ತು. ಹಾಗೇನೂ ಇಲ್ಲ ದಿಶಾ, ಇವತ್ತು ಕೂಡ ಸೂರ್ಯ ಯಾವತ್ತಿನಂತೆ ಪೂರ್ವದಲ್ಲಿ ಹುಟ್ಟಿರೋದು. ಆದರೆ ನಿನ್ನೆ ಆಫೀಸಿಂದ ನಾನು ಬರೋದು ಲೇಟಾಗಿ ಮಲಗೋದು ಲೇಟಾಗಿತ್ತು. ಸೊ ನನ್ನಿಂದಾಗಿಯೇ ಲೇಟಾಗಿರೋದು. ದಿಯಾ ಇಷ್ಟು ಹೊತ್ತು ನಿದ್ದೆ ಮಾಡಿದ್ದಕ್ಕೆ ಕಾರಣ ಹೇಳುತ್ತಿದ್ದ ಇಶಾನ್. ಏನ್ ಭಾವ ನೀವು, ನಿಮಗೆ ಹೆಂಡ್ತಿನ ಕಂಡ್ರೆ ಭಯವೋ ಅಥವಾ ಯಾವುದೇ ಕಾರಣಕ್ಕೂ ಹೆಂಡ್ತಿನ ಬಿಟ್ಕೊಡ್ಬಾರ್ದು ಅಂತ ಪ್ರತಿಜ್ಞೆ ಮಾಡ್ಕೊಂಡ್ಬಿಟ್ಟಿದ್ದೀರಾ ಎಂದು ಅವನ ಕಾಲು ಎಳೆದಾಗ, ಹೇ ಹಾಗೇನೂ ಇಲ್ಲ, ಇರೋ ಸತ್ಯಾನ ಹೇಳ್ತಾ ಇದ್ದೀನಿ, ಅದರಲ್ಲಿ ಭಯದ ಮಾತು ಎಲ್ಲಿಂದ ಬಂತು? She is so sweet, ಭಯಪಡುವಂಥ ಹುಡುಗಿಯಲ್ಲ ನನ್ನ ದಿಯಾ. ಅವನು ಪತ್ನಿಯ ಪರವಾಗಿ ಮಾತಾಡಿದ. ಆಯ್ತು ಆಯ್ತು, ನೀವು ಯಾವತ್ತೂ ನಿಮ್ಮ ಹೆಂಡ್ತಿನ ಬಿಟ್ಕೊಡಲ್ಲ ಅಂತ ಗೊತ್ತಿದ್ದ ಮೇಲೂ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಲ್ಲ, ನನಗೆ ಬುದ್ಧಿಯಿಲ್ಲ. ಈಗ ತಾನೇ ನಿಹಾಲ್ ಮತ್ತು ನನಗೆ ಇಬ್ಬರಿಗೂ ಬೆಳಗ್ಗೆ ಏಳೋ ವಿಚಾರದಲ್ಲಿ ದೊಡ್ಡ ಗಲಾಟೆ ಆಯಿತು. ಅವನಿಗೆ ಬೆಳಗ್ಗೆ ಕೋಳಿ ಕೂಗೋ ಮೊದಲು ಎದ್ದು ಎಲ್ಲ ಕೆಲಸ ಮಾಡಬೇಕು ಅಂತ, ನಂಗೆ ಬೆಳಗ್ಗೆ ಎಚ್ಚರನೇ ಆಗಲ್ಲ. ಬೆಳಗಿನ ಸಕ್ಕರೆ ನಿದ್ದೆ ಮಾಡೋದು ಅಂದ್ರೆ ನಂಗಂತೂ ತುಂಬಾ ಇಷ್ಟ. ಈಗ್ಲಾದ್ರೂ ನಿಮ್ಮ ರಾಣಿ ಸಾಹೇಬ್ರು ಎಚ್ಚರವಾದ್ರಾ ಅಥವಾ ಅವರಿಗೆ ರಾತ್ರಿಯ ಅಮಲು ಇನ್ನೂ ಇಳಿದಿಲ್ವಾ ಎಂದು ಅವಳನ್ನು ಛೇಡಿಸಿ ಕೇಳಿದಾಗ. ಹಾಂ, ಈಗ ಎದ್ದಿದ್ದಾಳೆ. ಅವಳಿಗೆ ಕೊಡ್ತೀನಿ ಎಂದು ತನ್ನ ಕೈಯಲ್ಲಿದ್ದ ಸೆಲ್ ಫೋನನ್ನು ಪತ್ನಿಗೆ ಕೊಟ್ಟು ಇಶಾನ್ ವಾಶ್ರೂಮ್ನತ್ತ ಹೊರಟ. ದಿಯಾಗೆ ಈಗ ದಿಶಾ ಬಳಿ ಮಾತಾಡುವ ಮನಸ್ಸಿರಲಿಲ್ಲ. ಅವಳು ಇಶಾನ್ಗೆ ಸನ್ನೆಯ ಮೂಲಕ ತಾನು ಎದ್ದಿರುವ ವಿಚಾರವನ್ನು ತಿಳಿಸಬೇಡ, ತನಗೆ ಸೆಲ್ ಫೋನ್ ಕೊಡಬೇಡ ಎಂದು ಹೇಳಿದರೂ ಅವನು ಅದರತ್ತ ಗಮನ ಕೊಡದೆ ಅವಳ ಕೈಗೆ ಸೆಲ್ ಫೋನ್ ಇತ್ತು ಹೊರಟು ಹೋಗಿದ್ದ. ಈಗ ದಿಶಾಳ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟಳು ದಿಯಾ. ಏನ್ರೀ ಮೇಡಂ, ತಮಗೆ ಈಗ ಬೆಳಕಾಯ್ತಾ? ತಮ್ಮ ಮದುವೆ ಆಗೋ ಮೊದ್ಲು ನನ್ಹತ್ರ ಬೆಳಗ್ಗೆ ಬೇಗ ಏಳೋದು ಒಳ್ಳೆ ಅಭ್ಯಾಸ, ಅದನ್ನ ಬೆಳೆಸ್ಕೊ, ಈಗೇನೋ ನಾನು ಮತ್ತು ಅಮ್ಮ ಇದ್ದೀವಿ, ನಿನ್ನ ಕೆಲಸಕ್ಕೆ ಸಹಾಯ ಮಾಡ್ತೀವಿ. ಆದ್ರೆ ಮದುವೆಯಾದ್ಮೇಲೆ ನಿಂಗೆ ತುಂಬಾ ಕಷ್ಟ ಆಗುತ್ತೆ. ನಿನ್ನ ಕೆಲಸಗಳನ್ನೆಲ್ಲ ನಿಮ್ಮ ಅತ್ತೆ ಕೈಯಲ್ಲಿ ಮಾಡಿಸ್ಕೋತೀಯೋ ಅಥವಾ ನಿನ್ನ ಗಂಡನ ಕೈಯಲ್ಲೋ ಅಂತೆಲ್ಲ ನನ್ಹತ್ರ ಉದ್ದುದ್ದ ಭಾಷಣ ಬಿಗೀತಾ ಇದ್ದವರಿಗೆ ಈಗ್ತಾನೆ ಬೆಳಗಾಗಿದೆ ಅಂದ್ರೆ ನಂಗಂತೂ ನಂಬೋಕಾಗ್ತಿಲ್ಲ ಮೇಡಂ ಅವರೇ ಎಂದು ನಾಟಕೀಯವಾಗಿ ಸಹೋದರಿಯನ್ನು ಛೇಡಿಸಿದ್ದಳು ದಿಶಾ. ನೀನು ಸರಿಯಾಗಿದ್ದೀಯಾ, ಇಂತಹ ಸಂದರ್ಭಕ್ಕಾಗಿ ಕಾಯುತ್ತೀಯಾ. ದಿಶು ಬೇಬಿ, ಇಲ್ಲಿ ಕೇಳು, ನಮ್ಮ ಮನೆಗೆ ಅಶು ಗೆಸ್ಟಾಗಿ ಬಂದಿದ್ಲು. ಅವಳು ಬಂದಿದ್ದೇ ನಮ್ಹತ್ರ ಮಾತಾಡೋಕೆ ಅಂತ. ನಿನ್ನೆ ಲೇಟ್ ನೈಟ್ ತನಕ ನಾವೆಲ್ಲ ಮಾತಾಡ್ತಾ ಕೂತಿದ್ವಿ. ಅಮ್ಮ, I mean ನಮ್ಮತ್ತೆನೇ ನಿನ್ನೆ ರಾತ್ರಿ ನನ್ಹತ್ರ ಬೆಳಗ್ಗೆ ಬೇಗ ಏಳೋದೇನು ಬೇಡ, ಹೊಸ ಜಾಗ ಹೊಸ ಪರಿಸರ, ನಿಂಗೆ ನಿದ್ದೆ ಬರೋದು ಲೇಟಾದ್ರೆ ಪೂರ್ತಿ ನಿದ್ದೆ ಆಗೋತನಕ ಮಲಗಿ ನಿದ್ದೆ ಮಾಡು, ಏನೂ ತೊಂದ್ರೆ ಇಲ್ಲ. ನಾಳೆ ಬೆಳಿಗ್ಗೆ ನೀನು ಆರಾಮವಾಗಿ ಎದ್ರೆ ಸಾಕು. ನಮ್ಮ ಮನೆಯಲ್ಲಿ ಅಡುಗೆ ಕೆಲಸಕ್ಕೆ ಕೆಲಸದವರಿದ್ದಾರೆ. ನಿಂಗೆ ಈಗ ತಾನೇ ಹೊಸ ಬದುಕು ಪ್ರಾರಂಭವಾಗಿದೆ. ಕಾಗೆ ಕೂಗುವ ಮುನ್ನ ಎದ್ದು ಮನೆ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮಿಬ್ರಿಗೂ ಮದುವೆ ಆದ ಹೊಸತು, ಸ್ವಲ್ಪ ದಿನ ಆರಾಮಾಗಿರು, ಆಮೇಲೆ ಬೇಗ ಏಳೋದು ಇದ್ದಿದ್ದೇ ಅಂತ ನಿನ್ನೆ ರಾತ್ರಿನೇ ಹೇಳಿದ್ರು. ಅತ್ತೆ ಅಷ್ಟು ಹೇಳಿದ್ಮೇಲೆ ಅವರ ಮಾತು ಪರಿಪಾಲನೆ ಮಾಡೋದು ಸೊಸೆಯಾಗಿ ನನ್ನ ಕರ್ತವ್ಯ ಅಲ್ವಾ, ಅದಕ್ಕಾಗಿ ಲೇಟಾಗಿ ಎದ್ದಿರೋದು ಎಂದು ಲೇಟಾಗಿ ಎದ್ದಿದ್ದಕ್ಕೆ ಸಮಜಾಯಿಷಿ ನೀಡಿದಳು ದಿಯಾ. ತಾನು ರೇಗಿಸಿದ್ದಕ್ಕೆ ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದಾಳೆ ಎಂದಂದುಕೊಂಡವಳು, ಓಹೋ ಹಾಗಾ ವಿಷಯ, ಅಂದ್ರೆ ನಿಮ್ಮತ್ತೆಗೆ ಆದಷ್ಟು ಬೇಗ ಮೊಮ್ಮಗುವನ್ನು ನೋಡುವ ಆಸೆ ಇರ್ಬೇಕು, ಅದಕ್ಕಾಗಿ ಮಗ ಸೊಸೆ ಜೊತೆಯಾಗಿ ಇರ್ಲಿ, ಜೀವನವನ್ನ ಎಂಜಾಯ್ ಮಾಡ್ಲಿ ಅಂತ ಹಾಗೆ ಹೇಳಿರ್ಬೇಕು. ಈಗ ನೋಡಿದ್ರೆ ನೀನೇ ಲಕ್ಕಿ ಅನ್ಸುತ್ತೆ. ನಂಗೆ ಜೀವನದಲ್ಲಿ ಹೇಗಿರ್ಬೇಕು ಅಂತ ನಾನು ಅಂದುಕೊಂಡಿದ್ನೋ ಅಂತಹ ಜೀವನ ನಿಂಗೆ ಸಿಕ್ಕಿದೆ. ನಾನು ಲವ್ ಮಾಡಿ ಮದುವೆಯಾಗಿ ನಂಗೆ ಬೇಕಾಗಿರೋಂಥ ಲೈಫ್ ಪಾರ್ಟ್ನರ್ನ ಸೆಲೆಕ್ಟ್ ಮಾಡಿದೀನಿ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಅದು ಸತ್ಯ ಅಲ್ಲ ಅಂತ ನಂಗೆ ಈಗ ಅರಿವಾಗ್ತಾ ಇದೆ. ಆದ್ರೆ ಈಗೇನ್ ಮಾಡ್ಲಿ, ಈಗ ಯೋಚನೆ ಮಾಡಿ ಪ್ರಯೋಜನ ಇಲ್ಲ ಅಲ್ವಾ ಪರಿತಪಿಸಿಕೊಳ್ಳುತ್ತಾ ಹೇಳಿದಳು ದಿಶಾ. Thank you ಕಣೆ, ನೀನು ಹೇಳಿದ್ದು ಸತ್ಯ. ನಿಜವಾಗ್ಲೂ ನಾನು ಲಕ್ಕಿ ಅಂತ ನಂಗೀಗ ಅನ್ನಿಸ್ತಾ ಇದೆ. ನಾನು ಈಗ್ತಾನೆ ಎದ್ದಿದ್ದೀನಿ, ನಿನ್ನ ಭಾವ ಸ್ನಾನಕ್ಕೆ ಹೋಗಿದ್ದಾರೆ, ಅವರು ಬಂದ ತಕ್ಷಣ ನಾನು ಸ್ನಾನಕ್ಕೆ ಹೋಗ್ಬೇಕು. ನಿಂಗೆ ನಾನು ಆಮೇಲೆ ಕಾಲ್ ಮಾಡ್ಲಾ, ಈಗ ಫೋನ್ ಇಡ್ಲಾ ಎಂದು ಕೇಳಿದಳು ದಿಯಾ. ಇವತ್ತು ನಿನ್ನ ಪ್ರೋಗ್ರಾಮ್ ಏನು? ಇವತ್ತು ಬೇರೆಲ್ಲೂ ಹೋಗೋಕೆ ಇಲ್ಲ ಅಂದ್ರೆ ನಾನು ನಿಮ್ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳೋಕೆ ಕಾಲ್ ಮಾಡಿದೆ. ಆಯ್ತು, ಫೋನ್ ಇಡ್ತೀನಿ, ಬಾಯ್ ಎಂದು ಹೇಳಿ ದಿಶಾ ಕರೆ ಸ್ಥಗಿತಗೊಳಿಸಿದ್ದಳು. ಅಷ್ಟರಲ್ಲಿ ಇಶಾನ್ ವಾಶ್ರೂಮ್ ಬಾಗಿಲು ತೆಗೆದ ಸದ್ದು ಕೇಳಿಸಿತು. ವಾಶ್ರೂಮಿನಿಂದ ಹೊರಬಂದ ಇಶಾನ್, ಇಶಾನ್ ಅವಳನ್ನು ಅಪ್ಪಿಕೊಳ್ಳಲು ಬಂದಾಗ ಅವಳು ದೂರ ಸರಿದು ನಿಂತು. ಈಗಾಗ್ಲೇ ಲೇಟಾಯ್ತು. ಪಾಪ ಅಮ್ಮ ಒಬ್ಬರೇ ದೇವರ ಪೂಜೆಗೆ ಅಣಿ ಮಾಡಿ ಪೂಜೆ ಮಾಡ್ತಾ ಇದ್ದಾರೇನೋ. ದಿಶಾ ಹತ್ರ ಏನೋ ಹಾಗೆ ಹೇಳಿದೆ. ಆದರೆ ನಂಗೆ ಈಗ ತುಂಬಾ ಸಂಕೋಚ ಆಗ್ತಾ ಇದೆ. ನಾನು ಇನ್ನಾದ್ರೂ ಬೇಗ ಸ್ನಾನ ಮುಗಿಸಿಕೊಂಡು ಕೆಳಗೆ ಹೋಗ್ತೀನಿ ಎಂದು ಹೇಳಿದಳು. ಅಮ್ಮಂಗೆ ಅದು ನೀನು ಬರೋ ಮೊದ್ಲಿಂದಾನೂ ಈ ಮನೆ ಕೆಲಸ ಇದ್ದಿದ್ದೇ. ಅಡಿಗೆ ಕೆಲಸಕ್ಕೆ ಕೆಲಸದವರು ಇದ್ದಾರಲ್ಲ. ದೇವರ ಕೆಲಸ ಮಾಡಿ ಅವರಿಗೆ ಅಭ್ಯಾಸ ಆಗೋಗಿದೆ. ಅವರು ಮನೆಯಲ್ಲಿ ಇದ್ದಷ್ಟು ದಿನ ಆ ಜವಾಬ್ದಾರಿ ಅವರದೇ. ನೀನೇನೂ ಹೋಗ್ಬೇಕಾಗಿಲ್ಲ. ನಿನ್ನ ಡ್ಯೂಟಿ ಇಲ್ಲಿ ಎಂದು ಅಪ್ಪುಗೆ ಬಿಗಿ ಮಾಡಿದ್ದ ಇಶಾನ್. ಅವನ ಬಿಸಿ ಅಪ್ಪುಗೆ, ಸಿಹಿ ಮುತ್ತುಗಳು ಎಲ್ಲವೂ ಹಿತವಾಗಿಯೇ ಇತ್ತು. ಆದರೆ ಸಮಯ ನಿಲ್ಲಲು ಸಾಧ್ಯವಿಲ್ಲವಲ್ಲ. ಸಮಯ ಮುಂದೆ ಸರಿಯುತ್ತಿತ್ತು. ಬೆಳಗ್ಗೆ ಇಷ್ಟು ಹೊತ್ತಾದರೂ ತಾವಿನ್ನೂ ತಿಂಡಿ ಕಾಫಿಗೆ ಕೆಳಗೆ ಹೋಗದ್ದರಿಂದ ತುಂಟ ಹುಡುಗಿ ಅಶುವಿನ್ನೂ ತನ್ನನ್ನು ರೇಗಿಸುವಳೆಂದು ದಿಯಾಗೆ ಗೊತ್ತಿತ್ತು. ಅಮ್ಮ ಏನೂ ಹೇಳಲ್ಲ, ಅವರಿಗೆ ಗೊತ್ತು. ಆದರೆ ನಿಮ್ಮ ತಂಗಿ ಇದ್ದಾಳಲ್ಲ. ಅವಳು ನಮ್ಮಿಬ್ರನ್ನ ಸುಮ್ಮನೆ ಬಿಡ್ತಾಳೆ ಅನ್ಕೊಂಡ್ಯಾ? ಚೋಟುದ್ದ ಹುಡುಗಿ ಆದ್ರೂ ನೂರೊಂದು ಪ್ರಶ್ನೆ ಕೇಳಿ ಕಾಡಿಸಿ ಮಜಾ ತಗೋತಾಳೆ. ಕೆಲವೊಮ್ಮೆ ಅವಳು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಹೇಳೋಕೆ ನಂಗೆ ತುಂಬಾ ಮುಜುಗರ ಆಗುತ್ತೆ. ನೀನು ಹೀಗೆ ಆಡ್ತಾ ಇದ್ರೆ ಅವಳ ಕೈಯಲ್ಲಿ ಸಿಕ್ಕಿ ಹಾಕಿಕೊಳ್ಳೋದಂತೂ ಖಂಡಿತ. ಹಾಗೂ ಹೀಗೂ ಕೊಸರಾಡಿ ಅವನಿಂದ ಬಿಡಿಸಿಕೊಂಡು ಅವಳು ಮುಖ ತೊಳೆದು ಬರುವ ವೇಳೆಗೆ ಅತ್ತೆಯೇ ಹೊಗೆಯಾಡುತ್ತಿದ್ದ ಕಾಫಿಯನ್ನು ರೂಮ್ಗೆ ತಂದು ಕೊಟ್ಟಿದ್ದರು. ಹಿಂದಿನ ದಿನ ಮಗನನ್ನು ಗೋಳು ಹೊಯ್ದುಕೊಂಡಿದ್ದಕ್ಕಾಗಿ ಅವನು ಸೊಸೆಯ ಮೇಲೆ ಕೋಪಿಸಿಕೊಂಡಿದ್ದಾನಾ ಎಂದು ತಿಳಿಯುವ ಉದ್ದೇಶವಿತ್ತು ಮಾಳವಿಕಾ ಅವರಿಗೆ. ಆದರೆ ಅವರು ಎಣಿಸಿದಂತೇನೂ ಆಗಿರಲಿಲ್ಲ. ಇಬ್ಬರ ಮುಖದಲ್ಲೂ ಸಂತೋಷ ಎದ್ದು ಕಾಣುತ್ತಿತ್ತು. ತಾನು ಅತ್ತೆಯ ಸೇವೆ ಮಾಡಬೇಕು. ಆದರೆ ಅವರೇ ರೂಮ್ಗೆ ಕಾಫಿ ತಂದುಕೊಟ್ಟಾಗ ಅವಳಿಗೆ ತೀರಾ ಮುಜುಗರವಾಗಿತ್ತು. ಇಶಾನ್ ದಾಳಿಗೆ ತುತ್ತಾದ ಅವಳ ಮುಖ ಕೆಂಪೇರಿತ್ತು. ಮಗನ ಪ್ರೀತಿಯ ಸವಿಯನ್ನ ಉಂಡು ಕಣ್ಣು ತುಂಬಾ ನಿದ್ದೆ ಮಾಡಿದ ಸೊಸೆಯನ್ನು ಕಂಡಾಗ ಎಂದೂ ಕಾಣದ ಸಂತೃಪ್ತಿ ಕಾಣಿಸಿತು ಅವಳ ಮುಖದಲ್ಲಿ. ತಮ್ಮ ಹಿರಿಯ ಮಗ ಮತ್ತು ಸೊಸೆಯ ದಾಂಪತ್ಯ ಜೀವನ ಇವರಿಬ್ಬರಷ್ಟು ಸಂತಸ ಸುಖಮಯವಾದ ದಾಂಪತ್ಯವಾಗಿಲ್ಲವೆನಿಸಿತ್ತು ಅವರ ಕಣ್ಣಿಗೆ. ಅವನಿಗಿನ್ನೂ ಬೆಳಗಾಗಿಲ್ವೇನೋ ಅನ್ಕೊಂಡಿದ್ದೆ. ಸದ್ಯ ಆಗ್ಲೇ ಎದ್ದುಬಿಟ್ಟಿದಾನಲ್ಲ ಸೊಸೆ ಬಂದ ಮೇಲೆ. ಒಳ್ಳೆ ಬುದ್ಧಿ ಕಲೀತಾ ಇದಾನೆ ನನ್ ಮಗ ಎಂದು ಸೊಸೆಯನ್ನು ಹೊಗಳಿದರು ಮಾಳವಿಕಾ. ಅಮ್ಮ, ನಾವು ಅಲ್ಲಿಗೆ ತಿಂಡಿಗೆ ಬರ್ತಾ ಇದ್ವಿ. ಸುಮ್ನೆ ನೀವ್ಯಾಕೆ ತೊಂದರೆ ತಗೊಂಡ್ರಿ ಎಂದು ಸಂಕೋಚದಿಂದಲೇ ದಿಯಾ ಹೇಳಿದಾಗ, ಅದಲ್ಲೇನಿದೆ, ನಾನು ಯಾರಿಗೆ ಮಾಡ್ತಾ ಇದ್ದೀನಿ ಹೇಳು, ನನ್ನ ಮಗ ಸೊಸೆಗೆ ತಾನೆ. ನೀವಿಬ್ರೂ ಹಾಯಾಗಿ ಸುಖ ಸಂತೋಷವಾಗಿದ್ರೆ ನಂಗಷ್ಟೇ ಸಾಕು, ಬೇರೇನೂ ಬೇಡ. ಈಗ್ತಾನೆ ನಾನು ಆ ದೇವರ ಹತ್ರಾನೂ ಅದನ್ನೇ ಕೇಳ್ಕೊಂಡು ಬಂದಿರೋದು. ಆಯ್ತು, ನಾನು ಕೆಳಗೆ ಹೋಗ್ತೀನಿ. ನಿಂದಿನ್ನೂ ಸ್ನಾನ ಆಗಿಲ್ಲ ಅನ್ಸುತ್ತೆ ಎಂದು ಹೇಳಿ ಮಾಳವಿಕಾ ಅವರು ಕೆಳಗಿಳಿದು ಹೋಗಿದ್ದರು. ಕಾಫಿ ಕುಡಿದು ಲೋಟವನ್ನು ಕೆಳಗೆ ಒಯ್ದಿಟ್ಟು ಬಂದಳು ದಿಯಾ. ಬಂದ್ಯಾ, ನಿಂಗೋಸ್ಕರವೇ ಕಾಯ್ತಾ ಇದ್ದೆ ಅವಳನ್ನು ಎಳೆದುಕೊಳ್ಳುತ್ತಿದ್ದ ಇಶಾನ್. ಅವನು ಅವಳಿಗೆ ಸ್ನಾನಕ್ಕೆ ಹೋಗಲು ಬಿಡುತ್ತಿಲ್ಲ. ಅವನ ಬಂಡತನ ತಡೆಯಲಾರದೆ ರೇಗಿಕೊಂಡಳು. ಮದ್ವೆಗೆ ಮುಂಚೇನೇ ಹಾಯಾಗಿದ್ದೆ ನಾನು. ಆಗ ದಾರಿಗೆ ಬಂದಿದ್ದ ಇಶಾನ್.
ಹಾಗೆಲ್ಲ ಹೇಳ್ಬೇಡ ಚಿನ್ನ, ನಂಗಂತೂ ನೀನಿಲ್ಲದೆ ಇದ್ರೆ ಹೊತ್ತೇ ಹೋಗಲ್ಲ, ರಾತ್ರಿ ನಿದ್ದೆ ಬರಲ್ಲ, ತುಂಬಾ ಕಷ್ಟ ಆಗುತ್ತೆ. ಅಂತಹ ಪನಿಷ್ಮೆಂಟ್ ಅಂತೂ ಕೊಡ್ಲೇಬೇಡ. ಇನ್ನು ಆಫೀಸ್ಗೆ ಹೋಗಿ ಬರೋ ತನಕ ನೆನಪಲ್ಲಿ ಇಟ್ಕೊಳ್ಳೋಕೆ ಏನಾದ್ರೂ ಕೊಡು ಎಂದು ಹೇಳಿ ಅವಳಿಂದ ಮುತ್ತು ಕಸಿದುಕೊಳ್ಳುತ್ತಿದ್ದ. ಅವನಿಂದ ಬಿಡಿಸಿಕೊಂಡು ದಿಯಾ ಕೆಳಗಿಳಿದು ಹೋದ ಬಳಿಕ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಅವನು ಅವಳನ್ನು ಹಿಂಬಾಲಿಸಿದ್ದ. ತಿಂಡಿ ತಿನ್ನಲೆಂದು ಡೈನಿಂಗ್ ಟೇಬಲ್ ಬಳಿ ಬಂದಾಗ ಅಶ್ವಿಜ ಕೂಡ ಬಂದಿದ್ದಳು. ಏನ್ರೀ ಸಾಹೇಬ್ರೆ, ನಿನ್ನೆ ರಾತ್ರಿ ನನ್ನ ಹತ್ರ ಏನು ಹೇಳಿದ್ರಿ? ಆ ಮಾತು ನೆನಪೇ ಆಗ್ಲಿಲ್ವಾ? ಬೆಳಗ್ಗೆ ಬೇಗ ಎದ್ದು ಜಾಗಿಂಗ್ ಹೋಗೋಕೆ ರೆಡಿಯಾಗಿರು, ನಾವಿಬ್ರು ಬೆಳಗ್ಗೆ ಜಾಗಿಂಗ್ ಹೋಗಿ ಬರೋಣ ಅಂತ ಹೇಳಿದ್ದೆ, ಅದು ಮರೆತು ಹೋಯ್ತಾ ಅಥವಾ ಈ ಬ್ಯೂಟಿ ಕ್ವೀನ್ ನಮ್ಮತ್ತಿಗೆ ಇದ್ದಾರಲ್ಲ ಅವರು ನಿನ್ನ ಬಂಧಿಸಿಟ್ರಾ ಹೇಗೆ ಎಂದು ಹೇಳಿ ಅವರಿಬ್ಬರ ಕಾಲೆಳೆದಾಗ, ನಂಗೆ ನಿಮ್ಮಿಬ್ಬರ ಜಾಗಿಂಗ್ ವಿಚಾರ ಗೊತ್ತಿಲ್ಲ, ನಾನಂತೂ ಏನೂ ಮಾಡಿಲ್ಲ, ನಿಮ್ಮಣ್ಣನ್ನ ಕೇಳು ಎಂದು ಜಾಣತನದಿಂದ ಜಾರಿಕೊಂಡಳು ದಿಯಾ. ಆಗ ಇಶಾನ್, ಹೌದಮ್ಮ, ನಾನು ಹಾಗೆ ಹೇಳಿದ್ದಂತೂ ಸತ್ಯ. ಆಗ ನೀನೇ ಅಲ್ವಾ ಅತ್ತಿಗೆ ಮನೆಯಲ್ಲಿ ಇಲ್ಲ ಅಂತ ಹೇಳಿದವಳು, ಅದಕ್ಕಾಗಿ ಬೆಳಗ್ಗೆ ಜಾಗಿಂಗ್ ಹೋಗೋಣ ಅಂತ ಹೇಳಿದೆ ಅಶು. ಆದರೆ ನೀನೊಂದು ತಪ್ಪು ಮಾಡ್ಬಿಟ್ಟಿದೀಯಾ, ತವರು ಮನೆಗೆ ಹೋದ ಅತ್ತಿಗೆಯನ್ನ ಮುದ್ದಾಗಿ ಅಲಂಕರಿಸಿ ನನ್ನ ರೂಮ್ಗೆ ತಂದು ಬಿಟ್ಟಿಯಲ್ಲ, ಅದು ನೀನು ಮಾಡಿರೋ ದೊಡ್ಡ ತಪ್ಪು. ನಿಮ್ಮ ಅತ್ತಿಗೆ ಸಂಮೋಹನಾಸ್ತ್ರ ಬಿಟ್ಟು ನನ್ನನ್ನ ಕಟ್ಟಿಹಾಕ್ಬಿಟ್ಲು, ಅದರಿಂದ ಬಿಡಿಸಿಕೊಂಡು ತಪ್ಪಿಸಿಕೊಂಡು ಬರ್ಬೇಕಾದ್ರೆ ಇಷ್ಟು ಹೊತ್ತಾಯಿತು ನೋಡು ಎಂದು ತುಂಟತನದಿಂದ ಪತ್ನಿಯನ್ನು ನೋಡುತ್ತಾ ಇಶಾನ್ ಹೇಳಿದಾಗ ದಿಯಾಗೆ ಈಗ ಇಶಾನ್ ಮೇಲೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಅವಳು ಸಿಟ್ಟಿನಿಂದ ಅವನನ್ನು ದುರುದುರು ನೋಡಲು, ನೋಡಶು, ಈಗ ಅಗ್ನಿಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದಾಳೆ. ಅವಳ ಕೆಂಗಣ್ಣ ನೋಟಕ್ಕೆ ನಾನೆಲ್ಲಿ ಸುಟ್ಟು ಭಸ್ಮ ಆಗ್ತೇನೇನೋ ಅಂತ ಭಯ ಆಗ್ತಾ ಇದೆ ಎಂದು ಹೇಳಿದಾಗ ದಿಯಾ ಸಿಟ್ಟಿನಿಂದ ತನ್ನ ಕೈಯಲ್ಲಿದ್ದ ಟವೆಲನ್ನು ಅವನತ್ತ ಬೀಸಿ ಒಗೆದಳು.
ಅವನು ಅದನ್ನು ಹಿಡಿದುಕೊಂಡ. ಮಾತಾಡುತ್ತಾ ರೇಗಿಸುತ್ತಾ ತಿಂಡಿ ತಿನ್ನತೊಡಗಿದರು. ಆಫೀಸ್ಗೆ ಹೊರಡುವ ಮುನ್ನ 10 ನಿಮಿಷಗಳಾದರೂ ಅವಳ ಬಳಿ ಲಲ್ಲೆಗರೆಯುತ್ತಿದ್ದು ಆಮೇಲೆ ಇಶಾನ್ ಮನೆಯಿಂದ ಹೊರಟಿದ್ದ.
ಇಶಾನ್ ಮನೆಯಿಂದ ಆಫೀಸ್ಗೆ ಹೋಗಿ 10 ನಿಮಿಷಗಳಾಗುತ್ತಲೇ ದಿಶಾ ಇವರ ಮನೆಗೆ ಬಂದಿದ್ದಳು. ಮನೆಗೆ ಬಂದ ಸೊಸೆಯ ಸಹೋದರಿಯನ್ನು ಆದರದಿಂದಲೇ ಸ್ವಾಗತಿಸಿದರು ಮಾಳವಿಕಾ. ದಿಶಾ ಮನೆಗೆ ಬಂದವಳೇ ಅರಳು ಹುರಿದಂತೆ ಮಾತಾಡುತ್ತಿದ್ದಳು. ಅವಳ ಬಿಚ್ಚು ಮನಸ್ಸು ಮಾಳವಿಕಾ ಮತ್ತು ಅಶ್ವಿಜಾಗೂ ಹಿಡಿಸಿತ್ತು. ಆಂಟಿ, ದಿಯಾಳ ವೆಡ್ಡಿಂಗ್ ಸಾರಿ ಎಲ್ಲಿಂದ ತಗೊಂಡಿರೋದು? ನಂಗಂತೂ ತುಂಬಾ ಇಷ್ಟ ಆಗಿತ್ತು. ನನ್ ಮದ್ವೆ ಸಾರಿ ಅಷ್ಟು ಗ್ರ್ಯಾಂಡ್ ಆಗಿಲ್ಲ. ನಂಗೆ ಉಡೋಕೆ ಕೊಡು ಅಂತ ಕೇಳಿದ್ರೆ ಇವಳು ಕೊಟ್ಲಾ ಕೇಳಿ? ಅದು ನನ್ನ ಗಂಡನ ಮನೆಯವರು ಕೊಟ್ಟಿರೋದು, ನಾನು ಅದನ್ನ ಬೆಂಗಳೂರಲ್ಲೇ ಬಿಟ್ಬಂದಿದ್ದೀನಿ ಅಂತ ಹೇಳಿದ್ಲು. ಆಮೇಲೆ ನಂಗೆ ಕಣ್ಣಿಗೆ ಕಂಡ್ರೆ ನಾನು ತಗೊಂಡು ಹೋಗ್ತೀನಿ ಅಂತ ಎಲ್ಲೋ ಬಚ್ಚಿಟ್ಕೊಂಡ್ಬಿಟ್ಟಿದ್ದಾಳೆ ಎಂದು ನಗೆಯಾಡಿದಾಗ, ಅದು ನಾನು ತಗೊಂಡಿರೋದಲ್ಲ, ಇಶು ಎಲ್ಲಿಂದಲೋ ತಗೊಂಡಿರೋದು, ಎಲ್ಲಿಂದ ಅಂತ ನಂಗೆ ಗೊತ್ತಿಲ್ಲ, ಅವನು ಬಂದ್ಮೇಲೆ ಅವನನ್ನೇ ಕೇಳು. ಅದು ಇಶು ದಿಯಾಗೆ ಕೊಟ್ಟ ಮೊದಲ ಉಡುಗೊರೆ ಅಲ್ವಾ, ಅದಕ್ಕಾಗಿ ಅವಳು ಅದನ್ನ ಜತನದಿಂದ ಕಾಪಾಡಿಕೊಂಡಿದ್ದಾಳೇನೋ, ಅವಳಿಗೆ ಅದನ್ನು ಇನ್ಯಾರಿಗೂ ಕೊಡೋ ಮನಸ್ಸಿಲ್ಲವೇನೋ. ನಿಂಗೂ ಅಂತಹ ಸಾರಿ ಬೇಕು ಅಂದ್ರೆ ಅವನತ್ರ ಹೇಳಿ ತರಿಸೋಣ ಎಂದು ಸೊಸೆಯ ಪರ ಮಾತಾಡಿದರು ಮಾಳವಿಕಾ. ದಿಯಾಗೇಕೋ ಆ ಸಾರಿಯನ್ನ ದಿಶಾಗೆ ಕೊಡುವ ಮನಸ್ಸಿರಲಿಲ್ಲ.
ಸದ್ಯ ಅತ್ತೆಯೇ ಪರಿಹಾರ ಹೇಳಿದ್ದರಿಂದ ಅವಳ ಮನಸ್ಸಿಗೆ ಸಮಾಧಾನವಾಗಿತ್ತು. ನಾನಿವತ್ತು ಯಾಕೆ ಬಂದೆ ಅಂತ ಹೇಳಿದ್ನಲ್ಲ, ಹನಿಮೂನ್ ಮುಗಿಸ್ಕೊಂಡು ಬರುವಾಗ ಏನೇನೆಲ್ಲ ತಂದಿದ್ದೀಯಾ ನನಗೆ ತೋರಿಸು. ನಾನು ನಿನ್ನ ರೂಮ್ಗೆ ಬರಲಾ ಅಥವಾ ಇಲ್ಲೇ ತರ್ತೀಯಾ? ದಿಶಾ ಸಹೋದರಿಯನ್ನು ಪ್ರಶ್ನಿಸಿದ್ದಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.